ಕೆಲವೊಂದನ್ನು ಬಿಟ್ಟು ಬದುಕಬೇಕು, ಕೆಲವೊಂದನ್ನು ದೂರವಿಟ್ಟು ಬದುಕಬೇಕು, ಕೆಲವೊಂದನ್ನು ಮರೆತು ಬದುಕಬೇಕು. ಇಲ್ಲವಾದರೆ ಆ ಕೆಲವುಗಳೇ ಹಲವುಗಳಾಗಿ ಹಲವಾರು ಥರ ನಮ್ಮನ್ನು ಕಾಡಲಾರಂಭಿಸುತ್ತದೆ. ದಾರಿ ಸರಿಯಿಲ್ಲ ಎಂದು ನಿಂತರೆ ನಡೆಯೋಕ್ಕಾಗಲ್ಲ. ಮನಸ್ಸು ಸರಿಯಿಲ್ಲ ಎಂದುಕೊಂಡರೆ ಜೀವನ ನಡೆಯೋಲ್ಲ. ಕಷ್ಟ ಬಂತು ಅಂತ ಕುಳಿತುಕೊಂಡರೆ ಎದ್ದು ನಿಲ್ಲೋಕೂ ಆಗಲ್ಲ. ಜೀವನ ನಮಗೆ ಯಾವಾಗ ಪಾಠ ಕಲಿಸುತ್ತದೆ ಎಂದರೆ, ನಮಗೆ ತುಂಬ ಹಸಿವಾದಾಗ, ನಮ್ಮ ಕೈಯಲ್ಲಿ ಹಣವಿಲ್ಲದಿದ್ದಾಗ, ನಮ್ಮ ಹೃದಯ ನೋವಿನಿಂದ ಒಡೆದು ಹೋದಾಗ. ಜೀವನದಲ್ಲಿ ಎಷ್ಟೇ ಕಾರ್ಯನಿರತವಾಗಿದ್ದರೂ ನಗುವನ್ನು ನಾವು ನಮ್ಮ ಅಭ್ಯಾಸದ ಭಾಗವಾಗಿ ಇಟ್ಟುಕೊಳ್ಳಬೇಕು.